ಇವತ್ತಿನ ಏನ್ ರೋಡ್ ಗುರು ಟಿವಿ ನೈನ್ ಕ್ಯಾಂಪೇನ್ ಶಕ್ತಿ ಸೌಧ ವಿಧಾನಸೌಧದ ಅಕ್ಕಪಕ್ಕದಲ್ಲೇ. ಬನ್ನಿ, ಇವತ್ತು ಬೆಂಗಳೂರಿನ ಹೃದಯ ಭಾಗದಲ್ಲೇ ಓಡಾಡೋಣ. ಈ ರೋಡ್ ಅಲ್ಲಿ ನಾನು ಬೈಕಲ್ಲಿ ಹೋಗಕ್ ಆಗಲ್ಲ, ನಡ್ಕೊಂಡು ಕೂಡ ಹೋಗಕ್ಕಾಗಲ್ಲ, ಯಾಕಂದ್ರೆ ಅಷ್ಟು ವರ್ಸ್ಟ್ ಆಗಿದೆ. ವರ್ಕ್ ಆಗ್ತಿದೆಯಾ ಸರ್? ಕೆಲ್ಸದವ್ರು ಯಾರು ಕಾಣ್ತಾರ ಸರ್?
ಯಾರು ನಾಯಿನೂ ಇರಲ್ಲ ಇಲ್ಲಿ.
ಯಾರ್ದೋ ಮನೆ ಮಕ್ಕಳು ಈ ತರ ಗುಂಡಿಗೆ ಬೀಳಕ್ ಇನ್ನೂ ಎಷ್ಟು ದಿವಸ ಕಾಯ್ತೀರಾ ನೀವು?
ತುಂಬಾ ಹಿಂಸೆ ಆಗ್ತದೆ, ಒಂದ್ ರೂಪಾಯಿ ಬೋಣಿ ಆಗಿಲ್ಲ.
ಬಿಸ್ನೆಸ್ ಇರ್ಲಿ, ರೋಡ್ ಸರಿ ಆಗದ್ರೆ ಸಾಕು.
ಟ್ರಾಫಿಕ್ ಮಿನಿಮಮ್ ಒಂದು ಸ್ಟೆಪ್ ಬೈ ಸ್ಟೆಪ್ ಹೆಂಗಾರ ಒನ್ ಅವರ್ ವೆಯ್ಟ್ ಮಾಡಬೇಕು.
ಏನ್ ರೋಡ್ ಗುರು, ಬೆಂಗಳೂರಿನಲ್ಲಿ ಟಿವಿ ನೈನ್ ಅಭಿಯಾನ ಸಂಜೆ ನಾಲ್ಕು ಗಂಟೆಗೆ.